Hi friends, welcome back to YouTube channel Gruha Sangati. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಮಾಹಿತಿ ಅಂದರೆ, ಈ ವರ್ಷ ಮೊದಲನೇದಾಗಿ ಬರುವುದು ಹೊಸ ವರ್ಷದ ಅಂತಲೇ ಹೇಳಲಾಗಿದೆ ಯುಗಾದಿ ಹಬ್ಬ. ಯುಗ ಮತ್ತು ಆದಿ ಅಂದರೆ ಯುಗ ಯುಗದಿಂದನೂ ಆರಂಭ ಅಂತ ಹೇಳಿದ್ರೆ ಯುಗಾದಿಯಿಂದನೇ ಶುರುವಾದ ಹಬ್ಬ ಅಂತಲೇ ಹೇಳಬಹುದು. ಈ ವರ್ಷದಲ್ಲಿ ಈ ದಿನದಂದು ನಿಮ್ಮ ಮನೆಗೆ ಯಾವೆಲ್ಲ ವಸ್ತುಗಳನ್ನು ಮನೆಗೆ ತಂದರೆ ತುಂಬ ಉತ್ತಮ ಮತ್ತು ಶುಭ, ನಿಮಗೆ ಆರೋಗ್ಯ, ಆಯುಷ್ಯ ಮತ್ತು ನಿಮಗೆ ಲಕ್ಷ್ಮೀ ಪ್ರಾಪ್ತಿ ಉತ್ತಮ ಫಲಿತಾಂಶ ದೊರೆಯುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳಲಾಗಿದೆ. ಆದಷ್ಟು ಬೇಗ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯುಗಾದಿ ಹಬ್ಬದ ದಿನದಂದು ಯಾವೆಲ್ಲ ವಸ್ತುಗಳನ್ನು ನೀವು ಮನೆಗೆ ತಂದರೆ ಉತ್ತಮ ಎಂದರೆ, ಮೊದಲನೇದಾಗಿ ಬೆಲ್ಲ, ಬೇವು ಬೆಲ್ಲ. ಬೇವು ಬೆಲ್ಲ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುವುದು. ಮನೆಗೆ ತಂದರೆ ಅದು ತುಂಬಾ ಅದೃಷ್ಟ ಅಂತ ಹೇಳಲಾಗಿದೆ. ಹಾಗೆ ಮಾವು ಮತ್ತು ಮಾವಿನ ಎಲೆ ತರುವುದು ಉತ್ತಮ ಅಂತ ಹೇಳಲಾಗಿದೆ. ನಂತರ ಅರಿಶಿನ ಕುಂಕುಮ. ಅರಿಶಿನ ಕುಂಕುಮ ಆ ದಿನ ಮನೆಗೆ ತಂದರೆ ಸಕಲ ಸೌಭಾಗ್ಯವು ಮನೆಯ ಗೃಹಿಣಿಯಾದವಳಿಗೆ ದೊರೆಯುತ್ತೆ ಅಂತ ಹೇಳಲಾಗಿದೆ. ಆ ಗಂಡನ ಆಯುಷ್ಯು ಹೆಚ್ಚುತ್ತೆ ಅಂತ, ವರ್ಷ ಪೂರ್ತಿ ಆ ವರ್ಷ ಯಾವುದೇ ಅಡೆತಡೆ ಇಲ್ಲದೆ ಸಮೃದ್ಧಿ, ಸುಖ ಸಮೃದ್ಧಿಯಾಗಿ ಇರುತ್ತಾರೆ, ನೆಮ್ಮದಿಯಿಂದ ಇರುತ್ತಾರೆ ಅಂತ ಹೇಳಲಾಗಿದೆ. ಅರಿಶಿನ ಕುಂಕುಮ ತರುವುದರಿಂದ ತುಂಬಾ ಉತ್ತಮ ಮತ್ತು ಮುತ್ತೈದೆಯರಿಗೆ ಮುತ್ತೈದೆ ಭಾಗ್ಯ ಇನ್ನೂ ಗಟ್ಟಿಯಾಗಿರುತ್ತೆ ಎಂಬುದು ಹೇಳಲಾಗಿದೆ. ತದನಂತರ ಯುಗಾದಿ ದಿನ ಪಾಡ್ಯ ಅಂತ ಹೇಳಲಾಗಿದೆ. ಯುಗಾದಿ ದಿನ ನೀವು ಚಿನ್ನ ಅಥವಾ ಬೆಳ್ಳಿ ಖರೀದಿಸುವುದು ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಯಾವುದಾದರೂ ನೀವು ಆ ದಿನದಿಂದ ನೀವು ಚಿನ್ನದ ಅಂಗಡಿಗೆ ಹೋದರೆ ಮೊದಲನೇದಾಗಿ ನೀವು ಖರೀದಿಸಬೇಕಾಗಿರೋದು ಬೆಳ್ಳಿ. ಬೆಳ್ಳಿ ಖರೀದಿಸುವುದರಿಂದ ನಿಮಗೆ ಸಕಲ ಸೌಭಾಗ್ಯ, ಚಂದ್ರನ ಆಶೀರ್ವಾದ ದೊರೆಯುತ್ತೆ ಅಂತ ಹೇಳಲಾಗಿದೆ ಮತ್ತು ಬುಧನ ಅನುಗ್ರಹ ದೊರೆಯುತ್ತೆ ಅಂತಲೂ ಹೇಳಲಾಗಿದೆ. ಮೊದಲನೇದಾಗಿ ನೀವು ಯಾವುದಾದರೂ ನಿಮ್ಮ ಕೈಲಾದಷ್ಟು 1 ಗ್ರಾಮ್ ಅಷ್ಟಾದರೂ ಬೆಳ್ಳಿಯ ಕಾಯಿನು, ಗಣೇಶ, ಲಕ್ಷ್ಮೀ, ಸರಸ್ವತಿ ಇರುವ ಚಿತ್ರವಿರುವ ಕಾಯಿನ್ ತೆಗೆದುಕೊಂಡು ತದನಂತರ 1 ಗ್ರಾಮ್ ಆಗುವಷ್ಟು ಚಿನ್ನ ಖರೀದಿ ಮಾಡಿದರೆ ವರ್ಷ ಪೂರ್ತಿ ಬೆಳ್ಳಿಗೂ ಚಿನ್ನದ ಕೊರತೆ ನಿಮ್ಮ ಮನೆಯಲ್ಲಿ ಇರುವುದಿಲ್ಲ ಅಂತ ಹೇಳಲಾಗಿದೆ.
ಹೊಸ ವರ್ಷ ಅಂತಲೇ ನಮ್ಮ ಹಿಂದೂ ಧರ್ಮದಲ್ಲಿ ಆಚರಿಸುವುದು ಯುಗಾದಿ. ಆ ಯುಗಾದಿ ದಿನ ನೀವು ಬೆಳ್ಳಿ ಅಥವಾ ಬೆಳ್ಳಿ, ಮೊದಲನೇದಾಗಿ ಬೆಳ್ಳಿ ತೆಗೆದುಕೊಂಡು ತದನಂತರ ನೀವು ಚಿನ್ನವನ್ನು ತೆಗೆದುಕೊಂಡರೆ ವರ್ಷ ಪೂರ್ತಿ ಧನ ಲಾಭ ಮತ್ತು ಸುಖ ಸಮೃದ್ಧಿ ಮನೆಯಲ್ಲಿ ನೆಲೆಸುತ್ತೆ ಅಂತ ಹೇಳಲಾಗಿದೆ. ಚಿನ್ನ ಬೆಳ್ಳಿ ಖರೀದಿಸಲು ಆಗದಿದ್ದವರು ತಾವುಗಳು ಮನೆಯಲ್ಲೇ ಸಿಂಪಲ್ಲಾಗಿ ಬೆಲ್ಲದ ಅಚ್ಚು ತರುವುದು ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಬೆಲ್ಲದ ಅಚ್ಚನ್ನು ತಂದು ಆ ದಿನ ಲಕ್ಷ್ಮೀ ದೇವಿಗೆ ಸಿಹಿ ಪದಾರ್ಥ, ಹೋಳಿಗೆ ಅಥವಾ ನಿಮ್ಮ ಕೈಲಾದಷ್ಟು ಖೀರು, ಬೆಲ್ಲದ ಪಾಯಸ ಮಾಡಿದ ಲಕ್ಷ್ಮೀ ದೇವಿಗೆ ಅರ್ಪಿಸಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಶ್ರದ್ಧಾ ಭಕ್ತಿಯಿಂದ ನೀವು ಬೆಲ್ಲದಷ್ಟು ಮಾಡಿ ಆ ದೇವಿಗೆ ಅರ್ಪಿಸಿದರೆ ತುಂಬಾ ವರ್ಷ ಪೂರ್ತಿ ಸಿಹಿಯಾಗಿ ಇರ್ತೀರ ಎಂಬುದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಬೆಲ್ಲ ತೆಗೆದುಕೊಂಡು ಬನ್ನಿ. ತದನಂತರ ನೀವು ಅರಿಶಿನ ಕುಂಕುಮ ತೆಗೆದುಕೊಂಡು ಬನ್ನಿ. ಮಾವು, ಮಾವಿನ ಎಲೆಗಳು, ಬೇವು ಅವೆಲ್ಲ ತರುವುದರಿಂದ ನಿಮಗೆ ಉತ್ತಮವಾಗುತ್ತೆ, ಉತ್ತಮ ದಿನ, ಉತ್ತಮ ವರ್ಷ ಶುರುವಾಗುತ್ತೆ ಅಂತಲೇ ಹೇಳಬಹುದು. ವರ್ಷ ಪೂರ್ತಿ ನೀವು ಹರುಷದಿಂದ ಖುಷಿ ಖುಷಿಯಾಗಿ ಯುಗ ಯುಗವಾಗಿ ಕಳೆಯುತ್ತೀರಿ ಎಂಬುದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಚಿನ್ನ.